ಅಪ್ರಾಪ್ತ ಬಾಲಕಿ ಸೌಜನ್ಯರನ್ನ ಸಾಮೂಹಿಕ ಅತ್ಯಾಚಾರ ಮಾಡಿರುವಂಥದ್ದು, ಪದ್ಮಲತರನ್ನ ನಿರಂತರವಾಗಿ ಅತ್ಯಾಚಾರ ಮಾಡಿರುವಂಥದ್ದು, ವೃದ್ಧೆ ಯಮುನರನ್ನ ಬಿಡದೆ ಅತ್ಯಾಚಾರ ಮಾಡಿ ಗಂಡಸುತನ ಮೆರೆದಂತಹ ಷಂಡರು ತಲೆಮರೆಸಿಕೊಂಡು ಅದೇ ಜಾಗದಲ್ಲಿ ಓಡಾಡ್ತಾ ಇದ್ದಾರೆ. ಗಂಡಸುತನ ಮೆರೆದಂತಹ ಷಂಡರು, ಕದ್ದು ಮುಚ್ಚಿ ಗಂಡಸುತನ ಮೆರೆದಂತಹ ಷಂಡರು ಅದೇ ಸ್ಥಳದಲ್ಲಿ ಕದ್ದು ಮುಚ್ಚಿ ಓಡಾಡ್ತಾ ಇದ್ದಾರೆ. 12 ವರ್ಷಗಳ ಹಿಂದೆ ಅವರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ನಾವು ಷಂಡತನ ತೋರಿಸಿ ಅದನ್ನು ಮುಚ್ಚಿ ಹಾಕಿದ್ದೇವೆ. ವೃದ್ಧೆಯನ್ನು ಬಿಡದೆ ನಾವು ಅತ್ಯಾಚಾರ ಮಾಡಿ ಮುಚ್ಚಿ ಹಾಕಿದ್ದಂತಹ ಕೇಸುಗಳು 12 ವರ್ಷಗಳ ನಂತರ ರೀ ಓಪನ್ ಮಾಡಿಸ್ತಾರೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನ್ ಪ್ರೇರೇಪಣೆ ಕೊಡಿಸಿ ಹೋರಾಟಗಾರರಿಗೆ ದಾಖಲೆಗಳನ್ನು ಒದಗಿಸಿ ಅವರಿಗೆ ಪ್ರೇರೇಪಣೆಯಿಂದ ಅವರ ಆಶೀರ್ವಾದದಿಂದ ಈ ಕೇಸ್ ಓಪನ್ ಮಾಡಿಸ್ತಾರೆ ಅಂತೇಳಿ ಆ ಕಾಮಾಂಧರಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಯಾವ ರೀತಿ ನೂರಾರು ಕೊಲೆಗಳನ್ನ ಮುಚ್ಚಿ ಹಾಕಿದ್ರು, ನೂರಾರು ಅತ್ಯಾಚಾರಗಳನ್ನ ಮುಚ್ಚಿ ಹಾಕಿದ್ರು, ಅದೇ ರೀತಿ ಸೌಜನ್ಯ ಮತ್ತು ಯಮುನರ ಮತ್ತು ನಾರಾಯಣರ ಕೊಲೆಯ ಕೇಸನ್ನ ಮುಚ್ಚಿ ಹಾಕಿಬಿಟ್ಟಿದ್ದೇವೆ ಅಂತ ಷಂಡತನ ಪ್ರದರ್ಶನ ಮಾಡಿ ಅಲ್ಲಿ ಅದೇ ಸುತ್ತಮುತ್ತಲು ಜೀವನ ಮಾಡ್ತಾ ಇರುವಂತಹ ಷಂಡರಿಗೆ ಇವತ್ತು ನಡುಕ ಉಂಟಾಗಿರುತ್ತೆ. 12 ವರ್ಷಗಳ ನಂತರ ಯಾವ ಹಿಂದೂಗಳು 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 ಅಂತ ನಾವು ಹೇಳ್ತೀವಿ, ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ಮಂಡ್ಯದಲ್ಲಿ ಕೆರಗೋಡ್ನಲ್ಲಿ ಹನುಮಾನ ಧ್ವಜಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಈ ಸರ್ಕಾರದ ಮೇಲೆ, ಹಿಂದೂಗಳ ಮೇಲೆ, ಹಿಂದೂಗಳ ಕಟ್ಟಡಗಳ ಮೇಲೆ ಕಲ್ಲು ತೂರಿದ್ದು ಧ್ವಂಸ ಮಾಡ್ತಾ ಇದ್ದಾರಲ್ಲ. ಇಲ್ಲಿ ಹಿಂದೂಗಳ ಮೇಲೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಕೇಸ್ ಮುಚ್ಚಾಕ್ತಾ ಇದ್ದಾವೆ. ನಮ್ಮ ಕಣ್ಣು ಮುಂದೆ ಸಿಕ್ಕಿರುವಂಥದ್ದು ಇಷ್ಟೊಂದು, ಕಣ್ಣಿಗೆ ಕಾಣದೇ ಇರುವಂಥದ್ದು ಮತ್ತಷ್ಟು. ಆ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ, ದಾಖಲೆಗಳ ರೂಪದಲ್ಲಿ ಹೊರಗಡೆ ಬರ್ತಾ ಇದೆ ಅಂತಂದಾಗ ನಾವು ಹಿಂದೂಗಳಾಗಿ ಇಲ್ಲಿ ಅನ್ಯಾಯ ಮಾಡ್ತಿದ್ದಂಥವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ಬೇಕು, ಹೋರಾಟಗಾರರ ಜೊತೆಯಲ್ಲಿ ಸೇರಿ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡಬೇಕು. ಅದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ಇಲ್ಲದ ಹೋದ್ರೆ ನಾವು ಹಿಂದೂ ಧರ್ಮದ ಪರವಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಆತ್ಮಸಾಕ್ಷಿಗೆ ನಾವು ದ್ರೋಹ ಮಾಡ್ಕೊಂಡಂಗೆ. ಏನ್ ನಿನ್ನೆ ದಿವಸ ಯಮುನಾ ನಾರಾಯಣ ಕೊಲೆಯ ಕೇಸನ್ನ ಏನು ಸಂಶಯಾಸ್ಪದವಾಗಿ ಯಮುನರ ಮೇಲೆ, ವೃದ್ಧೆಯ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳಿದಾರಲ್ಲ, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಪ್ರಕಾರ ಇಲ್ಲಿ ನಾರಾಯಣರ ಮಕ್ಕಳು ನಿನ್ನೆ ಮಂಗಳೂರಿನಲ್ಲಿ ದೂರನ್ನ ಕೊಟ್ಟಿರುವಂಥದ್ದು.
ಯಾರು ಸಂಬಂಧವೇ ಇಲ್ಲದಂತಹ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟು ಆ ಕಂಪ್ಲೇಂಟಿನ ಆಧಾರದ ಮೇಲೆ ಇದು ಪತ್ತೆಯಾಗದ ಪ್ರಕರಣ ಅಂತೇಳಿ ಸಿ ರಿಪೋರ್ಟ್ ಕೊಟ್ಟಿದ್ರಲ್ಲ, ಇವತ್ತು ನಾರಾಯಣರ ಮಕ್ಕಳೇ ಖುದ್ದಾಗಿ ಬಂದು 12 ವರ್ಷಗಳ ನಂತರ ಈ ಕೇಸನ್ನ ರೀ ಓಪನ್ ಆಗುತ್ತೆ, ರೀ ಓಪನ್ ಮಾಡಬೇಕು ಅಂತೇಳಿ ಮಾಡ್ತಾರೆ ಅಂತಂದ್ರೆ ಅಲ್ಲಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಶಕ್ತಿ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವುದೋ ಒಬ್ಬ ಷಂಡ, ಯಾರೋ ಒಬ್ಬ ಷಂಡರ ಗುಂಪು ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋರಿಗೆ ಇದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಕೊಡ್ತಿರುವಂತಹ ಶಿಕ್ಷೆ. ಮಾನಸಿಕವಾಗಿ ಯಾವ ದೂರುದಾರ, ಸಂಬಂಧವೇ ಇಲ್ಲದಂತಹ ದೂರುದಾರನ ಮೇಲೂ ಸಹ ಸಂಶಯ ಇದೆ. ನಿನ್ನೆ ದಿವಸ ಏನು ಮಾಹುತ ನಾರಾಯಣರ ಮಕ್ಕಳು ದೂರು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆಯ ಮಧ್ಯಾಹ್ನದ ಸಮಯದಲ್ಲಿ ಗೃಹ ಸಚಿವರ ಕಚೇರಿಗೆ ಏನು ದೂರುದಾರ, ಸಂಬಂಧವೇ ಇಲ್ಲದಂತಹ ದೂರುದಾರ ಯಾಕೆ ಕೊಟ್ಟ, ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಈ ಸಿ ರಿಪೋರ್ಟ್ ಆಗಿರ್ಬೋದು, ನಾರಾಯಣರ ಹೆಂಡತಿ ಸುಂದರಿ ಕೊಟ್ಟಂತಹ ಕಂಪ್ಲೇಂಟ್ ಅನ್ನ ನಿರ್ಲಕ್ಷ್ಯ ಮಾಡಿರುವಂಥದ್ದು, ಆ ಕಂಪ್ಲೇಂಟ್ ಅಲ್ಲಿ ಉಲ್ಲೇಖಿಸಿರುವಂತಹ ವ್ಯಕ್ತಿಗಳನ್ನ ವಿಚಾರಣೆ ಮಾಡದೆ ಕೇಸನ್ನು ಮುಚ್ಚಿ ಹಾಕಿರುವಂಥದ್ದು, ಹೇಳಿಕೆಗಳನ್ನು ಪಡೆದೇ ಇರುವಂಥದ್ದು, ಈ ಏನು ವೆಜನಲ್ ಸ್ಲ್ಯಾಬ್ ಟೆಸ್ಟ್ ಕಳಿಸಿರುವಂಥ FSL report ಇಲ್ಲದೆ ಇರುವಂಥದ್ದು, ಈ ಎಲ್ಲವನ್ನು ಉಲ್ಲೇಖಿಸಿ ಈ ಅನುಮಾನಾಸ್ಪದ ಈ ಏನು ಬಲಾಢ್ಯರ ಕೈ ಮೇಲಾಗಿದೆ, ಯಾರ್ಯಾರು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ ಎಲ್ಲವನ್ನೂ ಹೊರಗಡೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅಲ್ಲಿ ಮಂಗಳೂರಿನಲ್ಲಿ ಏನು ಮಾವುತನ ಮಕ್ಕಳು ದೂರು ಕೊಡ್ತಾರೆ. ಇಲ್ಲಿ ಅಹಿಂದ ಚೇತನ ಮತ್ತು ನಿಮ್ಮ Akshara Mediaದ ಸಹಯೋಗದೊಂದಿಗೆ ಗೃಹ ಸಚಿವರಿಗೆ ಅಲ್ಲಿ ಒಂದು ದೂರನ್ನ ಕೊಡಲಾಗಿದೆ. ಬೆಂಗಳೂರಿನ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೂ ಹೋಗಿ ಅಲ್ಲಿಯೂ ಸಹ ಒಂದು ಪ್ರತಿಯನ್ನು ಕೊಟ್ಟು ಈ ಕೇಸು ಮುಚ್ಚಾಕಕ್ ಪ್ರಯತ್ನ ಮಾಡಿದ್ರಲ್ಲ, ಕೇಸ್ ಮುಚ್ಚಾಕಿದ್ರಲ್ಲ ಈ ಪೊಲೀಸ್ ಅಧಿಕಾರಿಗಳು, ಯೋಗೇಶ್ ಕುಮಾರ್ ಮಹಾನ್ ಧೈರ್ಯವಂತ ಮಹಾನ್ ಪೊಲೀಸ್ ಅಧಿಕಾರಿ, ಈ ಪೊಲೀಸ್ ಅಧಿಕಾರಿ ಮುಚ್ಚಿ ಹಾಕಿರುವಂತಹ ಕೇಸನ್ನು ರೀಓಪನ್ ಮಾಡಬೇಕು, ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಿನ್ನೆಯ ದಿವಸ ಮಧ್ಯಾಹ್ನ 4 ಗಂಟೆಯ ಸಮಯದಲ್ಲಿ ಗೃಹ ಸಚಿವರಿಗೂ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೂ ಸಹ ಬೆಂಗಳೂರಿನಲ್ಲಿ ರಾಜಧಾನಿಯಲ್ಲಿ ಕೊಡಲಾಗಿದೆ. ಇದು ಸಣ್ಣದು, ನಮ್ಮದು ಸಹ ಒಬ್ಬ ಹಿಂದೂ ಆಗಿ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಸಿಗಬೇಕು, ಈ ವಿಕೃತ ಕಾಮಿಗಳು ಹೊರಗಡೆ ಬರಬೇಕು, ನಾನು ಪೂಜಿಸುತ್ತಿರುವಂತಹ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಸ್ಥಳದಲ್ಲಿ ಈ ರೀತಿಯ ಆರೋಪಗಳು ಬರ್ತಾ ಇದೆ, ನನ್ನ ದೇವರಿರುವಂತಹ ಸ್ಥಳದಲ್ಲಿ ಈ ಕೆಟ್ಟ ವಾಸನೆ ಬರ್ತಾ ಇದೆ, ಈ ವಾಸನೆಯನ್ನು ತೊಡೆದು ಹಾಕಬೇಕು, ಈ ಆರೋಪಗಳಿಂದ ಮುಕ್ತ ಆಗಬೇಕು, ಈ ಯಾರು ಸೈಕೋ ಗ್ಯಾಂಗ್ ಇದೆ, ಈ ಸೈಕೋ ಗ್ಯಾಂಗ್ ಯಾರು ಅಂತ ಹೊರಗಡೆ ಬರಬೇಕು ಅನ್ನೋದು ನನ್ನದು ಒಂದು ಪುಟ್ಟ ಒಬ್ಬ ಭಕ್ತನಾಗಿ ಒಂದು ಪುಟ್ಟ ಅಳಿಲು ಸೇವೆ ನಾವು ಸಹ ಮಾಡ್ತಾ ಇದ್ದೇವೆ. ಎಲ್ಲವನ್ನೂ ಸಹ ಸಮಾಜದ ಮುಂದೆ ಇಡ್ತಾ ಇದ್ದೇವೆ. ನಿನ್ನೆ ದಿವಸ ಎರಡು ವಿಚಾರಗಳು ಬೆಳಕಿಗೆ, ಒಳ್ಳೆಯ ಒಳ್ಳೆಯ ವಿಚಾರಗಳು ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿರುವಂಥದ್ದು. ನಿಜಕ್ಕೂ ಪ್ರಸನ್ನ ರವಿಯವರು ಅವರ ಹೆಣ್ಣು ಮಕ್ಕಳ ತಂಡ ನಿನ್ನೆ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಅಕ್ವಿಟಲ್ ಕಮಿಟಿಯ ಬಗ್ಗೆ ಸಹ ಉಲ್ಲೇಖ ಮಾಡಿರುವಂಥದ್ದು, ಆ ಮಾಹಿತಿಯನ್ನು ಕೇಳಿರುವಂಥದ್ದು, ಮತ್ತೆ ನಾರಾಯಣ ಯಮುನಾ ಇವರ ಕೇಸನ್ನು ಮುಚ್ಚಿ ಹಾಕಿರುವುದನ್ನ ಮತ್ತೆ ರೀಓಪನ್ ಮಾಡಬೇಕು, ಸಿ ರಿಪೋರ್ಟ್ ಅನ್ನು ರದ್ದು ಮಾಡಬೇಕು ಅಂತೇಳಿ ಏನು ಅವರ ಮಕ್ಕಳನ್ನ ಕರೆದುಕೊಂಡು ಹೋಗಿ ದೂರನ್ನು ಕೊಟ್ಟು ಹೋರಾಟ ಸಮಿತಿಯ ಪರವಾಗಿ ಒಂದು ದೂರನ್ನು ಕೊಟ್ಟಿದ್ದಾರಲ್ಲ, ಇದು ಸ್ತ್ರೀ ಶಕ್ತಿ ಅಂತ ಹೇಳೋದು, ಇದು ಸೌಜನ್ಯರ ಶಕ್ತಿ ಅಂತ ಹೇಳೋದು. ನಾವು ಹೋರಾಟ ಮಾಡ್ತೀವಿ, ಹಿಂದೂಗಳು ಹೋರಾಟ ಮಾಡ್ತೀವಿ, ಹನುಮಾನ್ ಧ್ವಜಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಹೋರಾಟ ಮಾಡ್ತೀವಿ. ಹಾದಿ ಬೀದಿಗಿಳಿದು ಅಮಾಯಕರು ಲಾಠಿ ಏಟು ತಿಂದು ಕೇಸುಗಳನ್ನ ಹಾಕಿಸ್ಕೊಂಡು ಯಾರದ್ದೋ ಪ್ರಚೋದನೆಗೆ ಒಳಪಟ್ಟು ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಆದ್ರೆ ನಮ್ಮ ಕಣ್ಣು ಮುಂದೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಬರ್ಬರವಾಗಿ ಸಾಮೂಹಿಕವಾಗಿ ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾರೆ. ವೃದ್ಧೆಯನ್ನು ಬಿಡದೆ, ಯಮುನಾರಂತಹ ವೃದ್ಧೆಯನ್ನು ಬಿಡದೆ ಅತ್ಯಾಚಾರ ಮಾಡಿರುವಂತಹ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ, ದಾಖಲೆಗಳು ಹೇಳ್ತಾ ಇದ್ದಾವೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಅವರು ಇದನ್ನು ಮಾಡಬೇಕಾಗಿತ್ತು, ಮುಚ್ಚಾಕಿದ್ದಾರೆ. ಯಾರದ್ದೋ ಏಸಿಗೆ ತಿಂದು ಮುಚ್ಚಿ ಹಾಕಿರುವಂತಹ ಕೆಲಸಗಳು ಈ ಎಲ್ಲವೂ ಸಹ ಹಿಂದೂಗಳ ಮೇಲೆ ಆಗುತ್ತಿರುವಂತಹ ಅನ್ಯಾಯ, ಆಗಿರುವಂತಹ ಅನ್ಯಾಯ. ನಿಜಕ್ಕೂ ಆ ಭಾಗದ ಜನ ಏನು ಮೋಹನ್ ಬೋಳಂಗಡಿಯವರು ನಿನ್ನೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ನಾವು ಟ್ರೈನಲ್ಲಿ ಬರ್ಬೇಕಾದ್ರೆ ಕೇಳ್ಕೊಂತ ಬಂದ್ವಿ, ಸಂತೋಷ್ ಕೊರಳಿಗೆ ಮತ್ತೊಮ್ಮೆ ಕುಣಿಕೆ ಅಂತೇಳಿ. ಮೋಹನ್ ಬೋಳಂಗಡಿಯವರು ಹಿರಿಯ ಪತ್ರಕರ್ತರು, ನಾವು ಸಣ್ಣವರು, ಈಗ ತಾನೇ ಪ್ರಾರಂಭ ಮಾಡಿದೀವಿ. ನಾವು ನಮ್ಮಂಥವರೇ ಮಾಹಿತಿಗಳನ್ನು ತೆಗೆದುಕೊಂಡು ಅಲ್ಲಿ ಆಗಿರುವಂತಹ ಅನ್ಯಾಯಗಳನ್ನು ಜನರಿಗೆ ತಿಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಮೋಹನ್ ಬೋಳಂಗಡಿಯವರು ಹಿರಿಯ ಪತ್ರಕರ್ತರು, ಸ್ಥಳೀಯರು, ಎಲ್ಲವನ್ನೂ ತಿಳಿದುಕೊಂಡು ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಇವರಿಗಾಗಿರುವಂತಹ ಅನ್ಯಾಯಗಳನ್ನು ಜನರ ಮುಂದೆ ಹೇಳಿ ಆ ಕಾಮುಕರನ್ನ ಹಿಡಿಸಿಕೊಡ್ಬೇಕಾದಂತಹ ಮೋಹನ್ ಬೋಳಂಗಡಿಯವರು ತುತ್ತೂರಿಗಳನ್ನ ಓದ್ತಾ ಇದ್ದಾರೆ. ಸಂತೋಷ್ ರಾವ್ ಕೊರಳಿಗೆ ಕುಣಿಕೆ ಅಂತ ಹೇಳ್ತಾರೆ. ಅದು ಹೈಕೋರ್ಟ್ಗೆ ಹೋಗಿ ಎಷ್ಟು ದಿವಸ ಆಗಿದೆ, ಮತ್ತೊಮ್ಮೆ ಅವರು ವಿಡಿಯೋ ಮಾಡಿ ಹಾಕ್ತಾರೆ ಅಂತಂದ್ರೆ ಇಲ್ಲಿ ಕಾಣದ ಕೈಗಳು ಎಷ್ಟು ಕೆಲಸ ಮಾಡ್ತಾ ಇದೆ, ಸಮರ್ಥನೆಗೆ ಎಷ್ಟು ಎಂತೆಂಥವ್ರನ್ನ ಹಿಡಿಸ್ತಾ ಇದ್ದಾರೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬಹಳಷ್ಟು ಜನ ಕಮೆಂಟ್ ಹಾಕ್ತಾರೆ, ರಾಜು ಅವರೇ ನೀವು ಮಾಡ್ತಿರೋದು ಸರಿ ಇಲ್ಲ, ನಿಮ್ಮ ವಿಡಿಯೋ ಸರಿ ಇಲ್ಲ, ನಿಮ್ಮ ಮಾತನಾಡೋದು ಸರಿ ಇಲ್ಲ, ನೀವು ಇದನ್ನ ಬಿಟ್ಟು ಬಿಡಿ, ಈ ಥರ ಕಮೆಂಟ್ಗಳನ್ನು ನಾವು ನಿನ್ನೆ ನೋಡ್ತಾ ಇದ್ದೆ. ಖಂಡಿತ ನಿಮ್ಮ ಸಲಹೆಗಳನ್ನು ಸ್ವೀಕಾರ ಮಾಡ್ತೀವಿ. ಈ ತೊದಲು ನುಡಿಗಳಿಂದ ನನಗೆ ಗೊತ್ತಿರುವಂಥದ್ದು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ.
ತಿದ್ದಿಕೊಳ್ತೇನೆ, ಬದಲಾವಣೆ ಮಾಡ್ಕೊಳ್ತೇನೆ. ಅನ್ಯಾಯ ಆಗಿದೆ ಅಂತಂದಾಗ ನನಗೆ ಗೊತ್ತಿರುವಂತಹ ಭಾಷೆಯಲ್ಲಿ ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ಇನ್ಬಾಕ್ಸಲ್ಲಿ ಬಂದು, ವಾಟ್ಸಾಪಲ್ಲಿ ಬಂದು ಇಲ್ಲ ಸಲ್ಲದನ್ನ ಹೇಳಿ ಏನೇ ಸಮರ್ಥನೆ ಮಾಡಿಕೊಂಡ್ರು ಸತ್ಯ ಸಾಯಕ್ಕಿಲ್ಲ. ಇವತ್ತು ಯಮುನಾ ನಾರಾಯಣರ ಮಾವುತರ ಕುಟುಂಬದ ಕೊಲೆಯ ಕೇಸಲ್ಲಿ ಯಾರು ಅನ್ಕೊಂಡಿದ್ರು, ಯಾರು ದೂರದಾರ ಕೊಟ್ಟಿದ್ದಾನೋ ಅವನೇ ಕೊಲೆಗಾರ ಆಗಿ ಕೊಲೆಗಲ್ಲಿ ಭಾಗಿಯಾಗಿರ್ಬೋದು, ಅವನೇ ಅತ್ಯಾಚಾರದಲ್ಲಿ ಭಾಗಿಯಾಗಿರ್ಬೋದು ಎಂಬ ಸಂಶಯಗಳು ನಮಗೆ ಕೇಳಿ ಬರ್ತಾ ಇದೆ. ಯಾರಿಗೆ ಗೊತ್ತಿತ್ತು ಈ ಕೇಸ್ ರೀ ಓಪನ್ ಮಾಡ್ಸಕ್ಕೆ ಮುಂದಾಗ್ತಾರೆ ಅಂತೇಳಿ? ಇದನ್ನು ನಾವು ಅಷ್ಟಕ್ಕೆ ಬಿಡೋದಿಲ್ಲ. ಬೆಂಗಳೂರಿನಲ್ಲೂ ಸಹ ನಾವು ಫಾಲೋ ಅಪ್ ಮಾಡ್ತೀವಿ, ಮಂಗಳೂರಿನಲ್ಲೂ ಸಹ ಫಾಲೋ ಅಪ್ ಮಾಡ್ತೀವಿ. ಈ ಕೇಸನ್ನ ರೀ ಓಪನ್ ಆಗುತ್ತೆ. ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ತಲೆಮರೆಸಿಕೊಂಡು ಷಂಡತನ ಮೆರೆದಿದ್ದಾರೆ, ಎಲ್ಲರೂ ಸಹ ಹೊರಗಡೆ ಬರಬೇಕಾಗುತ್ತೆ. ಇದು ಪ್ರಯತ್ನಗಳು ಸಾಗಬೇಕು. ನಿಜಕ್ಕೂ ನಿಮ್ಮ AKSHARA MEDIA ಇವತ್ತು ಮನ ತುಂಬಿ ಹೇಳ್ತಾ ಇದೆ, ಪ್ರಸನ್ನ ರವಿಯಂತಹ ಹೆಣ್ಣು ಮಕ್ಕಳು ಇವತ್ತು ಕುಸುಮಾವತಿಯವರ ಜೊತೆಗೆ ನಿಂತು ಆ ಹೆಣ್ಣು ಮಕ್ಕಳ ತಂಡ, ಆ ಯಮುನಾ ಮತ್ತು ನಾರಾಯಣರ ಮಕ್ಕಳನ್ನ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅಂತಹವ್ರನ್ನ ಇಟ್ಕೊಂಡು ಇವತ್ತು ಪ್ರಸನ್ನ ರವಿಯವರು ಹೋಗಿ ಅದನ್ನ ಕೇಸನ್ನ ಕೊಟ್ಟು IG ಅವರ ಹತ್ರ, SP ಅವರ ಹತ್ರ ಮಾತಾಡ್ಕೊಂಡು ಬಂದಿರುವಂಥ ವಿಡಿಯೋ ನೋಡಿದಾಗ ಕಣ್ಣಲ್ಲಿ ನೀರು ಬರ್ತಾ. ಇಂತಹ ಹೆಣ್ಣು ಮಕ್ಕಳು ಇವರು ಶಕ್ತಿ ದೇವತೆಗಳು ಅಂತೀರಿ, ಇವರುಗಳನ್ನ ಶಕ್ತಿ ದೇವತೆ ಅಂತೀವಿ, ಸೌಜನ್ಯ ಶಕ್ತಿ ದೇವತೆ ಅಂತೀವಿ. ಪ್ರಸನ್ನ ರವಿ ಅಂತವರಿಗೆ ನಾವು ಎಷ್ಟು ಕೈ ಮುಗಿದ್ರು ಸಾಲದು, ಅವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ಪ್ರಸನ್ನ ರವಿ ಯಾರು? ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ಕುಸುಮಾವತಿ ಯಾರು? ನಮಗೂ ಅವ್ರಿಗೂ ಸಂಬಂಧವಿಲ್ಲ. ಗಿರೀಶ್ ಮಟ್ಟಣ್ಣನವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆನೆ ಮಾಹುತನ ಮಕ್ಕಳು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ಒಂದು ಸಂಬಂಧ ಇದೆ, ಮಾನವೀಯತೆಯ ಸಂಬಂಧ. ಒಂದು ಸಂಬಂಧ ಇದೆ, ಅವರು ಹಿಂದೂಗಳು, ನಾವು ಹಿಂದೂಗಳು. ಒಂದು ಸಂಬಂಧ ಇದೆ, ಸೌಜನ್ಯ ಕುಸುಮಾವತಿಗೆ ಮಾತ್ರ ಹೆಣ್ಣು ಮಗಳಲ್ಲ, ಎಲ್ಲ ಹಿಂದೂಗಳಿಗೂ ಹೆಣ್ಣು ಮಗಳು. ಯಮುನಾ ಸಹೋದರಿ, ಅವರು ಕುಟುಂಬಕ್ಕೆ ಸಹೋದರಿ ಅಲ್ಲ, ನಮ್ಮೆಲ್ಲರ ಸಹೋದರಿ. ನಾರಾಯಣ ನಮ್ಮೆಲ್ಲರ ಹಿರಿಯರು ಅಂತ ನಾವು ಮಾಡಿಕೊಂಡು ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ Akshara Mediaದ ತೊದಲು ನುಡಿಗಳಲ್ಲಿ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ, ಕ್ಷಮೆ ಇರಲಿ. ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ತಿದ್ದುಕೊಳ್ತೇವೆ. ನಿಮ್ಮ AKSHARA Mediaದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂತಂದರೆ, ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ನಮ್ಮ ಕೈಲಾದಂತಹ ಸೇವೆ ನಾವು ಮಾಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.